Casa Grand present ಮಾಡ್ತಾ ಇದೆ Prajavani ಸಿನಿ ಸಮ್ಮಾನ. ನನ್ನ ಜೊತೆ ಇರೋ ವ್ಯಕ್ತಿಗೆ ಇಂಟ್ರೊಡಕ್ಷನ್ ಬೇಡ, ಆರ್ ಅಶೋಕ್ ಸರ್ ಬಂದಿದ್ದಾರೆ. ಸರ್, ಇವಾಗಲ್ಲ, ಭಾಳ ವರ್ಷಗಳಿಂದ ಸಿನಿಮಾಗೂ ಕ್ರಿಕೆಟ್ಗೂ ಆಮೇಲೆ ಪೊಲಿಟಿಕ್ಸ್ಗೂ ತುಂಬ ಹತ್ರದ ನಂಟಿದೆ. ಸೊ ನಿಮಗೆ ನಿಮ್ಮ ಯಂಗ್ ಡೇಸಲ್ಲಿ ಯಾವಾಗಾದರೂ ನಾನು ಆ್ಯಕ್ಟ್ ಮಾಡಬೇಕು, ಸ್ಮಾರ್ಟಾಗಿದ್ದೀನಿ ಅಂತ ಯಾವಾಗಾದ್ರು ಅನಿಸಿದ್ಯಾ ಸರ್? ಆಮೇಲೆ ಸ್ಮಾರ್ಟ್ ಆಗಿದ್ದೀರ ಆಬ್ವಿಯಸ್ಲಿ, ಬಟ್ ಅವಾಗ ಸಿನಿಮಾಗೆ ಎಂಟರ್ ಆದರೆ ಚೆನ್ನಾಗಿರುತ್ತೆ ಅಂತ ಯಾವಾಗಾದರೂ ಅನಿಸಿದ್ದು?
ನಾವು ನೀವು ಹೇಳಿದ ಮೂರು ರಂಗದಲ್ಲೂ ನಾನಿದ್ದೀನಿ, ರಾಜಕೀಯದಲ್ಲೂ ಇದ್ದೀನಿ.
Very nice sir. Okay,
ನಾನೊಬ್ಬ ಸ್ಪೋರ್ಟ್ಸ್ ಪರ್ಸನ್. ನಾನು ಅಂಥ ರಾ ಭಾರತೀಯ ಮಟ್ಟದಲ್ಲಿ ಕಬಡ್ಡಿ ಆಡಿದ್ದೀನಿ.
very nice,
ನಾನು ಹದಿನೇಳನೇ ವರ್ಷದಿಂದ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳ ಕಾಲ ಕಬಡ್ಡಿ ಆಡಿದ್ದೀನಿ. ಅದು Bengaluru university represent ಮಾಡಿದ್ದೀನಿ.
very nice,
ರಾಜ್ಯ ಮಟ್ಟದಲ್ಲಿ, ದೇಶದ ಮಟ್ಟದ ಕಬಡ್ಡಿ ಕ್ರೀಡೆಗಳಲ್ಲಿ ಭಾಗವಹಿಸಿದ್ದೀನಿ.
very nice,
ಮೂರನೇದು ಚಲನಚಿತ್ರ ಭಾಳ ಇಷ್ಟ, ಸಂಗೀತ ನನಗೆ ಭಾಳ ಇಷ್ಟ. ಒಂದ್ಸರಿ ಪಾರ್ವತಮ್ಮ ರಾಜ್ಕುಮಾರ್ ಅವ್ರು ಹೇಳಿದರು, ರಾಜ್ಕುಮಾರ್ ಅವ್ರು ಹೇಳಿದ್ರಂತೆ, ಇಲ್ಲ ಇವನು ಅಶೋಕನ ಒಂದ್ಸರಿ ಯಾವುದಾದ್ರೂ ಒಂದು ಸಿನಿಮಾದಲ್ಲಿ ಇನ್ಸ್ಪೆಕ್ಟರ್ ರೋಲ್ಗೆ ಕೊಡಬೇಕು ಅಂತ ಹೇಳಿದ್ರಂತೆ.
very nice.
ಅದನ್ನು ಅವರು ಸ್ವತಃ ಒಂದು ಕಾರ್ಯಕ್ರಮದ ಒಂದು ಥಿಯೇಟ್ರ್ ಉದ್ಘಾಟನೆಗೆ ಹೋಗಿದ್ರಿ ಪದ್ಮನಾಭನಗರದಲ್ಲಿ, ಆ ಸಂದರ್ಭದಲ್ಲಿ ಹೇಳಿದ್ರು.
Right,
ಅದಕ್ಕೋಸ್ಕರ ನಾನೇನು ನಟನೆ ಮಾಡಬೇಕು ಅಂತಿಲ್ಲ, ಆದರೆ ಆಫರ್ ಅಂತೂ ಇತ್ತು.
okay, right sir. ಇವಾಗ ಯಾರಾದರೂ ಡೈರೆಕ್ಟರ್ ಜೊತೆ ಒಂದು ಚಾನ್ಸ್ ಸಿಗುತ್ತೆ ಅಂತ ಅನ್ಕೊಳ್ಳೋಣ, ವರ್ಕ್ ಮಾಡೋಕ್ಕೆ ಚಾನ್ಸ್ ಇದ್ದರೆ ಯಾರ ಜೊತೆ ಮಾಡಿದ್ರೆ ಚೆನ್ನಾಗಿರ್ಬೋದು, ಒಂದು ಸೀನ್ ಆದರೂ ಬಂದು ಹೋಗೋ ಥರ?
ಇಲ್ಲ, ಒಂದು ಒಂದು ಬಾರಿ ನಾನು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದೆ.
Right,
ಆ ಸ ಅಂದರೆ ಸುದೀಪ್ ಅವರು ಕೆಂಪೇಗೌಡ ಸಿನಿಮಾಗೆ ನನಗೆ ಹೋಮ್ ಮಿನಿಸ್ಟರ್ ರೋಲ್ಗೆ ಕೊಟ್ಟಿದ್ದರು, ಕರೆದಿದ್ರು.
very nice, very nice.
Fine, ಎಲ್ಲ ಆಗಿತ್ತು. ಶೂಟಿಂಗ್ ಇತ್ತು, ಮಾರನೇ ದಿನ ವಿಧಾನಸೌಧದಲ್ಲಿ ಹೋಗ್ಬೇಕಾಗಿತ್ತು. ತಯಾರಾಗಿದ್ದೆ. ಅವರು ಬಂದು ಪಾಪ ಕಾಯ್ತಾಯಿದ್ರು. ಅದು ನೋಡಿದ್ರೆ ಹಿಂದಿನ ರಾತ್ರಿ ನನಗೆ ರಿಯಲ್ ಹೋಮ್ ಮಿನಿಸ್ಟ್ರು ಸನ್ಮಾನ್ಯ ಯಡಿಯೂರಪ್ಪನವರು ನನಗೆ ಮುಖ್ಯಮಂತ್ರಿ ಆಗಿದ್ದರು.
Right, very nice.
real home minister ಮಾಡಿಬಿಟ್ರು. Real home minister duplicate home minister ಮಾಡೋಕ್ಕಾಗಲ್ಲ ಅಂತ ರದ್ದಾಯಿತು.
<laughs>
ಈ ಥರ ಅವಕಾ ಅವಕಾಶ ನನಗೆ ಇತ್ತು, ಅದು ತಾನಾಗೆ ತಾನೇ ಹೊರಟೋಯ್ತು.
Right sir,
ಆತ ಅದಕ್ಕೇನು ನನಗೇನು ಬೇಜಾರಿಲ್ಲ. ರಾಜಕೀಯ ರಂಗದಲ್ಲಿದ್ದೀನಿ,
right
ಅದರಲ್ಲೇ ಬೆಳೆಯೋಣ ಅಷ್ಟೆ.
ಸರ್. ಹೀರೋಗಳಿಗಿಂತ ನಿಮ್ಮನ್ನು ನಾವು ಮೀಡಿಯಾದಲ್ಲಿ ಜಾಸ್ತಿ ನೋಡ್ತಾ ಇರ್ತೀವಿ of course, and every day ನೀವು ಟಿ ವಿಲಿ ಬರ್ತಾನೆ ಇರ್ತೀರ. ಬಟ್ Prajavani ಮತ್ತು ನಿಮ್ಮ ನಂಟಿನ ಬಗ್ಗೆ ಮಾತಾಡಿದ್ರೆ ಯಾವಾಗಿಂದ ಯಾವ ಥರ ಬೆಳ್ಕೊಂಬಂದಿದೆ ಸರ್ ಅದು?
ಪ್ರ ಪ್ರ ನಾನು ದಿನನಿತ್ಯ ಬೆಳಗ್ಗೆ ಬ್ಲಾಕ್ ಕಾಫಿ ಜೊತೆ Prajavani ಪತ್ರಿಕೆನ ನೋಡ್ತೀನಿ. ನಾನು ನಾನು ಬದಲು ಗ್ರ್ಯಾಜುಯೇಷನ್ ಆದ ತಕ್ಷಣವೇ ನಾನು ಜಾಬು ನೋಡ್ತಾ ಇದ್ದೆ. ಆ ಜಾಬ್ ಸಿಕ್ಕಿರಲಿಲ್ಲ. ಆಗ Prajavani ಡಿಸ್ಟ್ರಿಬ್ಯೂಷನ್ ಸಿಗುತ್ತೋ ಅಂತ ಭಾಳ ಪ್ರಯತ್ನ ಪಟ್ಟೆ ಒಂದು ತಿಂಗಳು. ಅವ್ರು ಹೇಳಿದ್ರು, ನಿನಗೆ ಡಿಸ್ಟ್ರಿಬ್ಯೂಷನ್ ಕೊಡಬೇಕಾದ್ರೆ ಬೆಳಗ್ಗೆ ಮೂರು ಗಂಟೆಗೆ ಎದ್ದು ಬರಬೇಕು ಒಂದು ವಾರ ಅಂದರು. ನಾನು ಬೆಳಗ್ಗೆ ಮೂರು ಗಂಟೆಗೆ ಎದ್ದು ಹೋಗ್ತಾ ಇದ್ದೆ.
ವಾಹ್,
ಕೊನೆಗೆ ಕೊಡಲಿಲ್ಲ ಅವರು, ಅದು ಬೇರೆ ಪ್ರಶ್ನೆ. ಪ್ರಯತ್ನ ಅಂತೂ ಮಾಡಿದ್ದೆ. Prajavani ನನ್ನ ಅಚ್ಚುಮೆಚ್ಚಿನ ಪತ್ರಿಕೆ, ಪ್ರತಿನಿತ್ಯ ನಾನು ಓದ್ತೀನಿ. ಅದಕ್ಕೆ ಅದರ ಲೆಟ್ರ್ಸ್ ಇದೆಯಲ್ಲ, ಆ ಅಕ್ಷರ ಜೋಡಣೆ, ಅದು ಭಾಳ ಸುಂದರವಾಗಿ ಬರ್ತೈತೆ.
ರೈಟ್
ಅದು ಭಾಳ ಕಣ್ಣಿಗೆ ಓದೋ ಅಂಥದಕ್ಕೆ ಭಾಳ ಸುಂದರವಾಗಿ ಕಾಣುತ್ತೆ. ಆ ವಿಷಯಗಳು ಅಷ್ಟೇ ಅಷ್ಟೇ ಪ್ರಚಲಿತವಾದಂಥ ವಿಚಾರಗಳು ಕೂಡ ತನ್ನ ಮೇರೆಯನ್ನು ಮೀರಿ ಹೋಗದೇ ಇರುವಂಥ ಪತ್ರಿಕೆ. ತನ್ನ ಇತಿಮಿತಿಯಲ್ಲಿ, ಪದ ಬಳಕೆಯಲ್ಲಿ, ಸುಸಂಸ್ಕೃತ ಪದಗಳ ಬಳಕೆಯಲ್ಲಿ Prajavani ಎತ್ತಿದ ಕೈ. ನನ್ನ ಅಭಿನಂದನೆಗಳು.
ಸರ್, ಮತ್ತೊಮ್ಮೆ ನಾವು ಕೇಳ್ಕೊತಾ ಇದೀವಿ, ಪ್ಲೀಸ್ ಚಾನ್ಸ್ ಸಿಕ್ಕರೆ ಒಂದಾದರೂ ಸೀನ್ ಮಾಡಿ ಆ, ನಮ್ಮ ಆಡಿಯನ್ಸ್ಗೋಸ್ಕರ ಅಂತ ಹೇಳ್ತಾ ಮತ್ತೊಮ್ಮೆ ಸ್ವಾಗತ ನಿಮಗೆ. Thank you so much for coming, sir. Have a great time. Thank you, sir.
ಧನ್ಯವಾದ, ಧನ್ಯವಾದ.